ಕಾರ್ಕಳ ತಾಲೂಕಾ ದಂಡಾಧಿಕಾರಿ ನರಸಪ್ಪ, ಕಾರ್ಕಳ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಗುರುಶಾಂತಪ್ಪ ಹಾಗೂ ಪುರಸಭಾ ಮುಖ್ಯ ಅಧಿಕಾರಿ ರೂಪಾ ಟಿ ಶೆಟ್ಟಿ ಅವರ ನೇತೃತ್ವದಲ್ಲಿ ಸಾರ್ವಜನಿಕರಿಗೆ ಮತದಾನದ ಬಗ್ಗೆ ಜನಜಾಗೃತಿ ಮೂಡಿಸುವ ಉದ್ದೇಶದಿಂದ ಕಾರ್ಕಳ ಬಸ್ ನಿಲ್ದಾಣದಲ್ಲಿ ಬೃಹತ್ ಜನಜಾಗೃತಿ ಸಭೆ ಜರುಗಿತು.
ಸಂಸ್ಥೆಗಳ ಹಾಗೂ ಎಲ್ಲ ಇಲಾಖೆಗಳ, ಮುಖ್ಯವಾಗಿ ನಮ್ಮ ತಾಲೂಕಿನ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ, ಮೆಸ್ಕಾಂ ಮತ್ತು ಸಮಾಜ ಕಲ್ಯಾಣ ಇಲಾಖೆ, ಹಾಗೆಯೇ ಶಿಕ್ಷಣ ಇಲಾಖೆ, ಎಲ್ಲ ಇಲಾಖೆಗಳ ಪರವಾಗಿ ತಾವೆಲ್ಲರೂ ಕೂಡ ಈ ಒಂದು ಮತದಾರರ ಜಾಗೃತಿ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದೀರಿ. ಮುಖ್ಯವಾಗಿ ಸುಮಾರು 75 ವರ್ಷಗಳ ಕಾಲ ನಾವು ಹಲವಾರು ಚುನಾವಣೆಗಳನ್ನು ನಮ್ಮ ಭಾರತ ಎದುರಿಸಿದೆ. ಅದರಲ್ಲೂ 17 ಚುನಾವಣೆಗಳು ನಮಗೆ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ ಒಂದು ನಾವು ನೋಡ್ಬೋದು. ಇಡೀ ಜಗತ್ತು ಇವತ್ತು ಹಲವಾರು ತಲ್ಲಣಗಳಿಗೆ ಒಳಗಾಗ್ತಾ ಇದೆ. ಅದರಲ್ಲೂ ಭಾರತದಂಥ ಬಲಿಷ್ಠವಾಗಿರ್ತಕ್ಕಂಥ ದೇಶ, ಅದರಲ್ಲಿ ಪ್ರತಿ ಚುನಾವಣೆಯಲ್ಲೂ ಕೂಡ ನಾವು ಗಟ್ಟಿಯಾಗ್ತಾ, ಪ್ರಜಾಪ್ರಭುತ್ವ ಗಟ್ಟಿಯಾಗ್ತಾ ಹೋಗ್ತಾ ಇರುವುದನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಇವತ್ತಿನ ದಿನದಲ್ಲಿ ನಾವೇನು 26ನೇ ತಾರೀಕು ಏಪ್ರಿಲ್ ಎಂದು ಲೋಕಸಭಾ ಚುನಾವಣೆ ಇದೆ. ಆ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡ ಕಡ್ಡಾಯವಾಗಿ ಮತದಾನವನ್ನ ಮಾಡ್ತಾ ಇದ್ದೀವಿ ಅನ್ನುವಂಥ ಒಂದು ಪ್ರತಿಜ್ಞೆಯನ್ನ ಈಗ ನಾವು ಕೈಗೊಳ್ಳಬೇಕಾಗಿದೆ. ಹಾಗೆಯೇ ಸಹಿ ಸಂಗ್ರಹದ ಮೂಲಕ ತಾವೆಲ್ಲರೂ ಕೂಡ ಈಗ ಜಾಥಾದಲ್ಲಿ ಭಾಗವಹಿಸಿದ್ದೀರಿ. ಮುಖ್ಯವಾಗಿ ಇವತ್ತು ದೇಶದಲ್ಲಿ ಭಾರತ ಚುನಾವಣಾ ಆಯೋಗ ಕಟ್ಟುನಿಟ್ಟಾಗಿ ಇವತ್ತು ನಾವು ಹಲವಾರು ಸೌಕರ್ಯಗಳನ್ನು ನಾವು ಮತದಾರರಿಗೆ ನಾವು ಒದಗಿಸಿದ್ದೀವಿ. ಮುಖ್ಯವಾಗಿ 85 ವರ್ಷ ಮೇಲ್ಪಟ್ಟಂತ ಎಲ್ಲ ಮತದಾರರಿಗೆ ನಾವು ಮನೆ ಮನೆಗೆ ಹೋಗಿ ಓಟನ್ನ ಹಾಕಿಕೊಳ್ತಕ್ಕಂಥ ವ್ಯವಸ್ಥೆಯನ್ನ ಭಾರತ ಚುನಾವಣಾ ಆಯೋಗ ಈಗಾಗಲೇ ಮಾಡಿರುವಂತದ್ದು. ಹಾಗೇನೆ ವಿಕಲಚೇತನ PWD ಅಂತ ಏನ್ ಕರಿತೀವಿ, ಅವ್ರಿಗೂ ಕೂಡ ಮನೆಯಲ್ಲೇ ಮತದಾನ ಮಾಡ್ತಕ್ಕಂಥ ಅವಕಾಶವನ್ನ ಈಗ ಚುನಾವಣಾ ಆಯೋಗ ಒದಗಿಸಿರುವಂತದ್ದು. ಇಂತಹ ಸೌಲಭ್ಯಗಳನ್ನ ನಾವೆಲ್ಲರೂ ಕೂಡ ಸದುಪಯೋಗ ಪಡಿಸಿಕೊಳ್ತಾ ನಾವೆಲ್ಲರೂ ಕೂಡ ಕಡ್ಡಾಯವಾಗಿ ಮತದಾನವನ್ನ ಮಾಡಬೇಕು. ಪ್ರಜಾಪ್ರಭುತ್ವದ ಹಬ್ಬ ಅಂದ್ರೆ 26ನೇ ತಾರೀಕು ನಾವೆಲ್ಲರೂ ಕೂಡ ಬಹಳಷ್ಟು ಸಡಗರದಿಂದ ಈ ಒಂದು ಮತದಾನದಲ್ಲಿ ಭಾಗವಹಿಸಬೇಕು. ಹಾಗೇನೆ ಈ ಸಲ ಚುನಾವಣಾ ಆಯೋಗ ಪ್ರತಿ ಸಲ ಕೂಡ ಹೊಸ ಹೊಸ ಬದಲಾವಣೆಗಳನ್ನ ಮಾಡ್ತಾ ಇದೆ. ಈ ಸಲ ಪ್ರತಿ ಮತಗಟ್ಟೆಯ ಒಂದು ಗೂಗಲ್ ಮ್ಯಾಪ್ ಅನ್ನು ಕೂಡ ನಾವು ಮತದಾರರ ಜಾಗೃತಿ ಚೀಟಿ ಅಂದ್ರೆ ಮತದಾರರಿಗೆ ಒಂದು ಚೀಟಿ ಕೊಡ್ತಾ ಇದ್ದೀವಿ. ಆ ಒಂದು ಚೀಟಿಯಲ್ಲೂ ಕೂಡ ಮತದಾರರಿಗೆ ಮತ ಹಾಕ್ಲಿಕ್ಕೆ ಹೋಗ್ತಕ್ಕಂಥ ಸ್ಥಳವನ್ನು ಕೂಡ QR code ಮೂಲಕ ಸ್ಕ್ಯಾನ್ ಮಾಡೋದ್ರ ಮೂಲಕ ಮತಗಟ್ಟೆಯನ್ನು ಕೂಡ ನೀವು ಗುರುತಿಸ್ತಕ್ಕಂಥ ಒಂದು ಬದಲಾವಣೆಯನ್ನು ಕೂಡ ಒಂದು ಹೊಸ ವಿಧಾನವನ್ನು ಕೂಡ ನಾವು ಅಳವಡಿಸಿಕೊಂಡಿದ್ದೀವಿ. ಪಾಲ್ಗೊಳ್ಬೇಕಂತೇಳಿ ನಮ್ಮ ಈ ಒಂದು ಪುರಸಭಾ ವ್ಯಾಪ್ತಿಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಪುರಸಭಾ ಮುಖ್ಯಾಧಿಕಾರಿಗಳಿಗೆ ಹಾಗೂ ತಾಲೂಕ್ ಪಂಚಾಯತಿ EO ಅವರಿಗೆ ಹಾಗೂ ಎಲ್ಲ ಇಲಾಖೆಗಳ ಒಂದು ಅಧಿಕಾರಿಗಳಿಗೆ ಮತ್ತು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ NGOsನ ಅಧ್ಯಕ್ಷರುಗಳಿಗೆ ಮತ್ತು ಪತ್ರಕರ್ತರಿಗೆ ತಮ್ಮೆಲ್ಲರಿಗೂ ವಂದಿಸಿ ಎರಡು ಮಾತುಗಳನ್ನ.
ಈ ದೇಶದ ಭವಿಷ್ಯವನ್ನೇ ಬದಲಿಸಬಲ್ಲದು. ಯಾಕಂದ್ರೆ ಈ ಒಂದು ಮತಕ್ಷೇತ್ರದಲ್ಲಿ
ಇಲಾಖೆ ಎಲ್ಲ, ಇವನ್ ಹೆಲ್ತಿನವರು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಇವತ್ತು ನಿಜವಾಗ್ಲೂ ನಾವು ಇವತ್ತೊಂದು ಜಾಥಾ ಕಾರ್ಯಕ್ರಮ ಅಂತ ಹೇಳಿದ್ರೆ ಇದು ಜನರಿಗೆ ಒಂದು ಮನವರಿಕೆ ಮಾಡುವಂತ ಒಂದು ಕಾರ್ಯಕ್ರಮ. ಇವತ್ತು ಎಲ್ಲರೂ ಇವತ್ತು ಈ ಸ್ವೀಪ್ ಕಾರ್ಯಕ್ರಮದಡಿ ಜನರಿಗೆ ಒಂದು ಅವೇರ್ನೆಸ್ ಕೊಡುವಂತ ಒಂದು ಕಾರ್ಯಕ್ರಮ ಇವತ್ತು. ಇವನ್ ಯಂಗ್ ವೋಟರ್ಸ್ ಅವರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ನಮ್ಗೆ ಇವತ್ತೊಂದು ಎಪಿಕ್ ಕಾರ್ಡ್ ಸಿಕ್ಕಿದೆ, ಇದನ್ನು ಏನು ಅಂತ ಅವರ ಮನಸ್ಸಲ್ಲಿ ಒಂದು ಭಾವನೆ ಇರ್ತದೆ. ಜನರಿಗೆ ಇದೊಂದು ಮಾಹಿತಿ ಅಂದ್ರೆ ಈ ಎಪಿಕ್ ಕಾರ್ಡ್ ಸಿಕ್ಕಿದ ನಂತರ ಅವರಿಗೆ ಒಂದು ಹಕ್ಕು ಅಂತ, ಮತದಾನ ನಮ್ಮ ಹಕ್ಕು ಅಂತ ಹೇಳುವಂಥದ್ದು. ಈ ಎಲ್ಲ ಯಂಗ್ ವೋಟರ್ಸಿಗೆ ನಾವು ಇದನ್ನೊಂದು ಅವೇರ್ನೆಸ್ ಕೊಡುವಂಥದ್ದು. ಇವನ್ ಯಾರೆಲ್ಲ ಇದ್ದೀರಿ, ಕೆಲವರು ಹೇಳ್ತಾರೆ ಯಾರು ಈ ಬಿಸಿಲಿಗೆ ವೋಟ್ ಹಾಕ್ಬೇಕಂತ. ಈಗಾಗಲೇ ನಮ್ಗೆ ಸಾಕಷ್ಟು ಈಗ ತಹಶೀಲ್ದಾರ್ ಆಗ್ಲಿ ಇಒ ಆಗಿ ಒಂದು ಮಾಹಿತಿಯನ್ನು ನೀಡಿದ್ರು, ನಮ್ಮ ಒಂದು ಮತದಿಂದ ನಮ್ಮ ಇಡೀ ದೇಶದ ಒಂದು ಬದಲಾವಣೆ ಸಾಧ್ಯ ಅಂತ. ಸೊ ಹಾಗಾಗಿ ನಮ್ಮ ಒಂದು ಮತ ಅಷ್ಟು ಅಮೂಲ್ಯ ಅಂತ ಹೇಳಿದ್ರೆ, ನೀವೆಲ್ಲರೂ ಇದಕ್ಕೆ ನಿಮ್ಗೆ ಅವೇರ್ನೆಸ್ ಕೊಡುವಂಥದ್ದು ಏನಂತ ಹೇಳಿದ್ರೆ, ಇಡೀ ನಮ್ಮ ದೇಶ ವ್ಯಾಪ್ತಿಯಲ್ಲಿ ಈ ಸ್ವೀಪ್ ಕಾರ್ಯಕ್ರಮ ಹಮ್ಮಿಕೊಂಡು ಜನರಿಗೆ ಮಾಹಿತಿ ಕೊಡುವಂಥದ್ದು. ಅಂದ್ರೆ ಎಲ್ಲರೂ ಸ್ವಲ್ಪ ಅಲರ್ಟ್ ಆಗಿ ಆ ಒಂದು ಮತದಾನ ದಿನ ಎಲ್ಲರೂ ಮತಕ್ಕಾಗಿ ಬರಬೇಕು, ನಿಮ್ಮ ಅಮೂಲ್ಯವಾದ ಒಂದು ಹಕ್ಕಿನ ಮತವನ್ನು ನೀವು ಚಲಾಯಿಸಬೇಕಂತ ಹೇಳುವ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವೆಲ್ಲ ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈಗ ಎಲ್ಲರದ್ದು ಹೇಳಿ ಎಲ್ರಿಗೆ.
ಎಲ್ಲರೂ ತಮ್ಮ ಬಲಗೈಯನ್ನ ಮುಂದಕ್ಕೆ ಚಾಚಿ. ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳಿಗೆ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.